ಹಲೋ ಈವ್ನಿಂಗ್ ಫ್ರೆಂಡ್ಸ್, ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸ್ ವರ್ಡ್ಸ್ನ ತಿಳಿಯೋಣ ಮತ್ತು ಕಲಿಯೋಣ. ತಿಳಿಸುವ ಈ ಶಬ್ದಗಳು ನಿಮಗೆ ವಾಕ್ಯಗಳನ್ನ ಮಾಡಲಿಕ್ಕೆ ಆಗುತ್ತೆ. ತಿಳಿಸುವ ಈ ಶಬ್ದಗಳು ನೀವು ನಿಮ್ಮ ಜೀವನದಲ್ಲಿ ದಿನನಿತ್ಯ ಉಪಯೋಗ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. Often used word is most. It is there in 16th number. ಮತ್ತೆ ಮತ್ತೆ ಉಪಯೋಗ ಮಾಡುವಂಥ ಶಬ್ದ ಮೋಸ್ಟ್ ಅಂತಿದೆ. ಮೋಸ್ಟು 16ನೇ ಸಂಖ್ಯೆಯಲ್ಲಿದೆ. ರೋಮನ್ ನಂಬರು 16 ಇದೆ. ಮೋಸ್ಟು ಅಂದರೆ ಅತಿ ಹೆಚ್ಚಾದಂತಾಗುತ್ತೆ. ಹಾಗೆ ಲೀಸ್ಟ್ ಅಂದರೆ ಕನಿಷ್ಠವಾದ ಅಥವಾ ಕಡಿಮೆ ಅಂತ ಆಗುತ್ತೆ. ಫ್ಯೂವೆಸ್ಟ್ ಅಂದರೆ ಅಲ್ಪ ಸಂಖ್ಯೆ ಅಥವಾ ಅಲ್ಪ ಸಂಖ್ಯೆಯಲ್ಲಿ ಅಂತ ಹೇಳ್ಬೋದು. ನೋಡ್ಕೊಳ್ಳಿ, ಮೋಸ್ಟು ಅಂದರೆ ಅತಿ ಹೆಚ್ಚಾದ, ಲೀಸ್ಟು ಅಂದರೆ ಕನಿಷ್ಠವಾದ ಅಥವಾ ಕಡಿಮೆ ಅಂತ ಆಗುತ್ತೆ. ಫ್ಯೂವೆಸ್ಟ್ ಅಂದರೆ ಅಲ್ಪ ಸಂಖ್ಯೆ ಅಥವಾ ಅಲ್ಪ ಸಂಖ್ಯೆಯಲ್ಲಿ ಅಂತ ಆಗುತ್ತೆ. ತಿಳಿಸಿದ ಮೂರು ಶಬ್ದಗಳು ಅಥವಾ ಮೂರು ಪದಗಳು ಸೂಪರ್ಲೇಟಿವ್ ಅಡ್ಜೆಕ್ಟಿವ್ ಅಂತ ಅನ್ಬೇಕಾಗುತ್ತೆ. ಸೂಪರ್ಲೇಟಿವ್ ಅಡ್ಜೆಕ್ಟಿವ್ ಅಂದರೆ ಅತ್ಯುತ್ತಮ ಗುಣವಾಚಕಗಳು ಅಂತಾಗುತ್ತೆ. ಆದರೆ ನಾವು ಅವುಗಳನ್ನು ಸಾಮಾನ್ಯ ಗುಣವಾಚಕಗಳಂತ ತಿಳ್ಕೊಂಡು ವಾಕ್ಯದಲ್ಲಿ ಉಪಯೋಗ ಮಾಡಲಿಕ್ಕೆ ಆಗುತ್ತೆ. ಮೋಸ್ಟು ಎನ್ನುವ ಶಬ್ದವನ್ನು ಪರಿಮಾಣ ಮತ್ತು ಸಂಖ್ಯೆಗೆ ಉಪಯೋಗಿಸಬೇಕಾಗುತ್ತೆ. ಹಾಗೆ ಲೀಸ್ಟು ಅನ್ನುವುದನ್ನು ನಾವು ಪರಿಮಾಣಕ್ಕೆ ಉಪಯೋಗಿಸಬೇಕಾಗುತ್ತೆ. ಪರಿಮಾಣ ಅಥವಾ ಪ್ರಮಾಣ ಅಂದ್ಕೊಳ್ಳಿ. ಮೋಸ್ಟ್ ಅನ್ನೋದು ಪ್ರಮಾಣಕ್ಕೆ ಅಥವಾ ಸಂಖ್ಯೆಗಳಿಗೆ ಉಪಯೋಗ ಮಾಡೋಕ್ಕಾಗುತ್ತೆ. ಆದರೆ ಲೀಸ್ಟ್ ಅನ್ನೋದನ್ನು ಓನ್ಲಿ ಪ್ರಮಾಣಕ್ಕೆ ಉಪಯೋಗ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮೋಸ್ಟು ಲೀಸ್ಟು ಆದಮೇಲೆ ಇನ್ನೊಂದಿದೆ ಫ್ಯೂಯೆಸ್ಟು. ಫ್ಯೂಯೆಸ್ಟು ಅನ್ನುವುದನ್ನು ನಾವು ಸಂಖ್ಯೆಗೆ ಉಪಯೋಗಿಸಬೇಕಾಗುತ್ತೆ. ಮೋಸ್ಟು, ಲೀಸ್ಟು, ಫ್ಯೂಯೆಸ್ಟು ಇಟ್ಕೊಂಡು ಕೆಲವು ವಾಕ್ಯಗಳನ್ನ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮೊದಲನೇ ವಾಕ್ಯ, ಅತಿ ಹೆಚ್ಚಾದ ಜನಸಂಖ್ಯೆ ಸಸ್ಯಾಹಾರಿಗಳು. ಅತಿ ಹೆಚ್ಚಾದ ಜನಸಂಖ್ಯೆ ಸಸ್ಯಾಹಾರಿಗಳು ಅಂತಾಗುತ್ತೆ. ಅಂದರೆ ಭಾರತದ ಅತಿ ಹೆಚ್ಚಾದ ಜನಸಂಖ್ಯೆ ಸಸ್ಯಾಹಾರಿಗಳು ಅಂತಾಗುತ್ತೆ. ಇದನ್ನು ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ "Most Indians are vegetarians" ಆಗುತ್ತೆ. ಇಲ್ಲಿ ವೆಜಿಟೇರಿಯನ್ಸ್ ಅಂದರೆ ಸಸ್ಯಾಹಾರಿಗಳು. ಇಲ್ಲಿ ಮೋಸ್ಟು ಅಂದರೆ ಅತಿ ಹೆಚ್ಚಾದ ಅಂತಾಗುತ್ತೆ. ಎರಡನೇ ಎಕ್ಸಾಂಪಲು ಇದು, ಹೆಚ್ಚು ಬಟ್ಟೆಗಳು ದುಬಾರಿ ಅನ್ಲಿಕ್ಕೆ ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ "Most clothes are expensive." ಇಲ್ಲಿ ಕ್ಲಾತ್ಸು ಅಂದರೆ ಬಟ್ಟೆಗಳು ಅಂತಾಗುತ್ತೆ, ಎಕ್ಸ್ಪೆನ್ಸಿವ್ ಅಂದರೆ ದುಬಾರಿ ಅಂತಾಗುತ್ತೆ. ಥರ್ಡು ಎಕ್ಸಾಂಪಲು ಇದು, ಅವನಲ್ಲಿ ಕಡಿಮೆ ಸಂಪತ್ತಿದೆ ಅನ್ಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು "He has less least wealth." ಇಲ್ಲಿ ವೆಲ್ತು ಅಂದರೆ ಸಂಪತ್ತು, ಲೀಸ್ಟು ಅಂದರೆ ಕಡಿಮೆ ಅಂತಾಗುತ್ತೆ.
ಫೋರ್ತು ಎಕ್ಸಾಂಪಲು is ಕಡಿಮೆ ಹೇಳಿದ್ರೆ ಅಷ್ಟು ಒಳ್ಳೆಯದು. ಕಡಿಮೆ ಹೇಳಿದ್ರೆ ಅಷ್ಟು ಒಳ್ಳೆಯದು ಅನ್ಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು, "The least said the better." The least said the better ಅಂದರೆ ಕಡಿಮೆ ಹೇಳಿದ್ರೆ ಅಷ್ಟು ಒಳ್ಳೆಯದು ಅಂತ ಆಗುತ್ತೆ. ಫಿಫ್ತು ಎಕ್ಸಾಂಪಲು is ಬಹಳ ಕಡಿಮೆ ಜನ ಇಂಗ್ಲೀಷು ಮಾತನಾಡುತ್ತಾರೆ. ಬಹಳ ಕಡಿಮೆ ಜನ ಇಂಗ್ಲೀಷು ಮಾತಾಡ್ತಾರೆ ಅನ್ನಲಿಕ್ಕೆ ನಾವು ಹೇಳಬೇಕು, Fewest people speak in English ಆಗುತ್ತೆ. Sorry, fewest people speak English ಆಗುತ್ತೆ. ಅಂದರೆ ಬಹಳ ಕಡಿಮೆ ಜನ ಇಂಗ್ಲೀಷು ಮಾತನಾಡುತ್ತಾರೆ ಅಂತ ಆಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ರೋಮನ್ ನಂಬರು 17 ಜಸ್ಟ್ ಇದೆ. ಜಸ್ಟ್ ಏನು ಅಂತ ನಾಳೆ ನೋಡೋಣ. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷ್ನಲ್ಲಿ ಇರುವ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಾವು ನೋಡ್ತಾ ಇರೋದು ಪೂರ್ತಿಯಾಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.